ಬಹಳ ಹಿಂದಿನ ಮಾತು. ಒಂದು ದೊಡ್ಡ ಕಾಡು, ಅದಕ್ಕೆ ಹೊಂದಿಕೊಂಡಂತೆ ಚಿಕ್ಕ ಹಳ್ಳಿಯಿತ್ತು. ಆ ಊರಿನ ಮುಖಂಡನಿಗೆ ಮೂವರು ಮಕ್ಕಳಿದ್ದರು. ಅವರಲ್ಲಿ ಕೊನೆಯವನು ಒಬ್ಬ ಒಳ್ಳೆಯ ಬೇಟೆಗಾರನಾಗಿದ್ದನು. ಅವನಿಟ್ಟ ಗುರಿ ಎಂದಿಗೂ ತಪ್ಪುತ್ತಿರಲಿಲ್ಲ. ಆದರೆ ಅವನಿಗೆ ಬೇಟೆಯಾಡುವುದೇ ಒಂದು ಮೋಜಿನಾಟವಾಗಿತ್ತು. ಅವನ ತಂದೆ ಮೋಜಿಗಾಗಿ ಪ್ರಾಣಿಗಳನ್ನು ಕೊಲ್ಲಬಾರದೆಂದು ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ. ಆದರೆ ಬೇಟೆಗಾರ ತಂದೆಯ ಮಾತಿಗೆ ಕಿಂಚಿತ್ತೂ ಬೆಲೆ ಕೊಡದೆ ತನ್ನ ಮೋಜಿಗಾಗಿ ಪ್ರಾಣಿಗಳನ್ನು ಕೊಲ್ಲುವುದನ್ನು ಮುಂದುವರೆಸಿದ್ದನು. ಇತ್ತ ಕಾಡಿನ ಪ್ರಾಣಿಗಳೆಲ್ಲ ಬೇಟೆಗಾರನ ವರ್ತನೆಯಿಂದ ಬೇಸತ್ತು ಹೋಗಿದ್ದವಲ್ಲದೆ ಅವನ ಮೇಲೆ ಅತೀವ ಕೋಪ ಬಂದಿತ್ತು. ಕಾಡಿನ ಎಲ್ಲಾ ಪ್ರಾಣಿಗಳು ಸಭೆ ಸೇರಿ ಈ ಮನುಷ್ಯನಿಂದ ಹೇಗೆ ಬಿಡುಗಡೆ ಹೊಂದುವುದೆಂದು ಯೋಚಿಸಲಾರಂಭಿಸಿದವು. ಕೆಲವು ಪ್ರಾಣಿಗಳು ಖೆಡ್ಡಾ ತೋಡಿ ಅವನನ್ನು ಕೆಡವಿ ಕೊಲ್ಲಬೇಕೆಂದು ಸಲಹೆ ಕೊಟ್ಟರು. ಆದರೆ ಬೇಟೆಗಾರ ತುಂಬಾ ಬುದ್ಧಿವಂತನಾದ್ದರಿಂದ ಹಾಗೆಲ್ಲ ಖೆಡ್ಡಾಕ್ಕೆ ಬೀಳುವುದಿಲ್ಲವೆಂದು ಆಲೋಚನೆ ಕೈಬಿಟ್ಟವು. ಎಲ್ಲರೂ ಒಟ್ಟಿಗೆ ಅವನ ಮೇಲೆರಗಿದರೆ ಹೇಗೆ ಎಂಬ ನರಿಯ ಉಪಾಯಕ್ಕೆ, ಇಲ್ಲ ಅದೂ ಸಾಧ್ಯವಿಲ್ಲ, ಅವನು ಒಮ್ಮೆಗೆ ಹತ್ತಾರು ಬಾಣಗಳನ್ನು ಬಿಡಬಲ್ಲ, ಅದು ಸಾಧ್ಯವಿಲ್ಲ. ಹಾಗಾದರೆ ಮತ್ತೇನು ಮಾಡುವುದು? ಹೀಗೆ ಮಾಡಿದರೆ ಹೇಗೆ? ಅವನಿನ್ನು ಯುವಕ, ಒಂದು ಸುಂದರ ಹುಡುಗಿಯ ಸಹಾಯದಿಂದ ಅವನನ್ನು ಆಕರ್ಷಿಸಿ, ಕಾಡಿಗೆ ಕರೆತಂದು ಅವನನ್ನು ಕೊಲ್ಲಬಹುದೆಂದು ಸಿಂಹ ಸಲಹೆ ಕೊಟ್ಟಿತು. ಸಲಹೆ ಏನೋ ಚೆನ್ನಾಗಿದೆ, ಆದರೆ ಸುಂದರ ತರುಣಿಯನ್ನು ಎಲ್ಲಿಂದ ತರುವುದು? ಆ ಜವಾಬ್ದಾರಿಯನ್ನು ಜಿಂಕೆ ವಹಿಸಿಕೊಂಡಿತು. ಮರುದಿನ ಜಿಂಕೆ ಪಕ್ಕದ ಗ್ರಾಮದಲ್ಲಿ ತನಗೆ ಪರಿಚಯವಿದ್ದ ಯುವತಿಯ ಸಹಾಯ ಕೇಳಲೆಂದು ಗ್ರಾಮಕ್ಕೆ ಬಂದಿತು. ಕಾಡಿನಲ್ಲಿ ಬೇಟೆಗಾರನಿಂದ ಪ್ರಾಣಿಗಳಿಗೆ ಆಗುತ್ತಿರುವ ತೊಂದರೆಯ ಬಗ್ಗೆ ವಿವರಿಸಿ ಸಹಾಯ ಮಾಡುವಂತೆ ಕೇಳಿಕೊಂಡಿತು. ಬೇಟೆಗಾರ ಮಾಡುತ್ತಿರುವುದು ತಪ್ಪು, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಒಪ್ಪಿಕೊಂಡಳು. ಮರುದಿನ ಇತ್ತ ಬೇಟೆಗಾರ ಎಂದಿನಂತೆ ಬೇಟೆಗೆ ಹೊರಟಿದ್ದನು. ತನ್ನ ಬಾಣ, ಭರ್ಜಿ, ಆಯುಧಗಳನ್ನೆಲ್ಲ ಜೋಡಿಸಿಕೊಳ್ಳುತ್ತಿದ್ದನು. ಆಗ ಅಲ್ಲಿಗೆ ಬಂದ ಆತನ ತಂದೆ, ಮಗನೇ ಇಂದು ನೀನು ಬೇಟೆಗೆ ಹೋಗಬೇಡ, ನನಗೆ ರಾತ್ರಿ ಭಯಂಕರ ಕನಸು ಬಿತ್ತು, ಕಾಡಿಗೆ ಹೋದ ನಿನ್ನನ್ನು ಸಿಂಹವೊಂದು ಬಂದು ಕೊಂದಂತೆ ಕನಸು ಕಂಡೆ, ದಯವಿಟ್ಟು ಹೋಗಬೇಡ ಎಂದರೂ ಅಪ್ಪನ ಮಾತಿಗೆ ಕಿಂಚಿತ್ತು ಬೆಲೆ ಕೊಡದೆ ಕಾಡಿಗೆ ಹೋದ.
ಅಲ್ಲಿ ತನಗೆ ಬೇಕಾದಷ್ಟು ಪ್ರಾಣಿಗಳನ್ನು ಕೊಂದು ಇವತ್ತಿಗೆ ಇಷ್ಟು ಸಾಕೆಂದುಕೊಂಡು ಗ್ರಾಮದ ಕಡೆ ಹೆಜ್ಜೆ ಹಾಕಲಾರಂಭಿಸಿದನು. ಮನೆಗೆ ಹೋಗುತ್ತಿರುವಾಗ ಎದುರಿನಿಂದ ಒಂದು ಸುಂದರವಾದ ಹುಡುಗಿ ಎದುರಾದಳು. ಆ ಹುಡುಗಿಯನ್ನು ಕಂಡು ಇವನಿಗೆ ಆಶ್ಚರ್ಯವಾಯಿತು. ಕಾಡಿನಲ್ಲಿ ಅಷ್ಟು ದೂರ ಯಾವ ಹುಡುಗಿ ಬಂದದ್ದನ್ನು ಅವನು ನೋಡಿಯೇ ಇರಲಿಲ್ಲ. ಆ ಹುಡುಗಿಯನ್ನು ಕುರಿತು, ಯಾರು ನೀನು? ಇಲ್ಲೇನು ಮಾಡುತ್ತಿರುವೆ? ನಮ್ಮ ಗ್ರಾಮದವಳಂತೂ ನೀನಲ್ಲ ಎಂದನು. ಅದಕ್ಕೆ ಆ ಹುಡುಗಿ, ನಾನು ಪಕ್ಕದ ಗ್ರಾಮದವಳು, ನಿನ್ನ ಬಗ್ಗೆ, ನಿನ್ನ ಶೌರ್ಯದ ಸಾಹಸದ ಬಗ್ಗೆ ಬಹಳ ಕೇಳಿದ್ದೆ. ನಿನ್ನನ್ನು ನೋಡಬೇಕೆಂದು ನಿಮ್ಮ ಗ್ರಾಮಕ್ಕೆ ಹೋಗುವಾಗ ದಾರಿ ತಪ್ಪಿದೆ ಎಂದು ನಸುನಕ್ಕಳು. ಅದಾಗಲೇ ಕತ್ತಲಾದ್ದರಿಂದ ಆತ ಆ ಹುಡುಗಿಯನ್ನು ತನ್ನ ಗ್ರಾಮಕ್ಕೆ ಕರೆತಂದನು. ಮನೆಗೆ ಬಂದು ತಂದೆಗೆ ನಡೆದ ವಿಷಯವನ್ನು ಹೇಳಿದನು. ಕಾಡಿನಲ್ಲಿ ಒಬ್ಬಳೇ ಓಡಾಡುತ್ತಿದ್ದಳೆಂದು ಕೇಳಿ ವಿಚಿತ್ರವೆನಿಸಿದರೂ ಸದ್ಯ ನನ್ನ ಮಗ ಜೀವಂತವಾಗಿ ಮನೆಗೆ ಬಂದನಲ್ಲ ಎಂದು ಅವನ ತಂದೆಗೆ ಸಂತೋಷವಾಯಿತು. ಮಗನನ್ನು ಕಾಡಿನಲ್ಲಿ ಸಿಂಹ ಕೊಂದಂತೆ ಕಂಡ ಕನಸು ನಿಜವಾಗಲಿಲ್ಲ ಎಂಬ ಸಂತೋಷದಲ್ಲಿ ಆ ಹುಡುಗಿಗೆ ಏನೂ ಪ್ರಶ್ನೆ ಕೇಳಲಿಲ್ಲ. ರಾತ್ರಿ ಊಟ ಎಲ್ಲಾ ಆಗುವ ವೇಳೆಗೆ ಈ ಬೇಟೆಗಾರನಿಗೆ ಆ ಹುಡುಗಿಯನ್ನು ಮದುವೆಯಾಗಬೇಕೆಂಬ ಹಂಬಲವುಂಟಾಯಿತು. ಆ ಹುಡುಗಿಗೆ ನನ್ನನ್ನು ಮದುವೆಯಾಗುವೆಯಾ ಎಂದು ಕೇಳಿದನು. ಅದಕ್ಕವಳು ನಸುನಕ್ಕು, ನನಗೇನೋ ನಿನ್ನನ್ನು ಮದುವೆಯಾಗಲು ಇಷ್ಟವಿದೆ, ಆದರೆ ನಮ್ಮ ತಂದೆಯವರ ಒಪ್ಪಿಗೆಯನ್ನು ಪಡೆಯಬೇಕು ಎಂದಳು. ಸರಿ, ಹಾಗಾದರೆ ಬೆಳಗಾಗುತ್ತಲೇ ಬೇಗ ನಿಮ್ಮೂರಿಗೆ ಹೋಗೋಣ, ನಿಮ್ಮ ತಂದೆಯವರಲ್ಲಿ ನಾನು ಕೇಳುತ್ತೇನೆ ಎಂದನು ಬೇಟೆಗಾರ. ಬೆಳಗ್ಗೆ ಆಕೆಯ ಊರಿಗೆ ಹೊರಡುವಾಗ ಬೇಟೆಗಾರ ತನ್ನೆಲ್ಲಾ ಆಯುಧಗಳನ್ನು ತೆಗೆದುಕೊಳ್ಳುತ್ತಿದ್ದದ್ದನ್ನು ನೋಡಿ, ಅದನ್ನೆಲ್ಲ ಇಲ್ಲಿಯೇ ಬಿಡುವಂತೆಯೂ ಮೊದಲ ಬಾರಿ ನಮ್ಮ ಮನೆಗೆ ಬರುತ್ತಿರುವ ನೀನು ಇಷ್ಟೊಂದು ಶಸ್ತ್ರಾಸ್ತ್ರಗಳನ್ನು ಹೇಗೆಲೇರಿಸಿಕೊಂಡು ಬಂದರೆ ನಮ್ಮ ಮನೆಯವರಿಗೆ ವಿಚಿತ್ರ ಎನ್ನಿಸಬಹುದು ಎಂದಳು. ಸರಿ ಹಾಗಾದರೆ ಎಂದು ಬಿಲ್ಲು ಬಾಣ ಮುಂತಾದ ಆಯುಧಗಳನ್ನು ಅಲ್ಲೇ ಬಿಟ್ಟು ಕಾಡಿನ ಕಡೆ ಹೆಜ್ಜೆ ಹಾಕಲಾರಂಭಿಸಿದರು. ಕಾಡಿನಲ್ಲಿ ಸ್ವಲ್ಪ ದೂರ ಸಾಗುತ್ತಲೇ ಮೊದಲೇ ನಿರ್ಧರಿಸಿದಂತೆ ಪೊದೆಯ ಹಿಂದೆ ಅವಿತುಕೊಂಡಿದ್ದ ಹುಲಿ ಸಿಂಹಗಳು ನಿರಾಯುಧನಾಗಿದ್ದ ಬೇಟೆಗಾರನ ಮೇಲೆರಗಿದವು. ಆಯುಧಗಳಿಲ್ಲದ್ದರಿಂದ ಬೇಟೆಗಾರ ನಿಸ್ಸಹಾಯಕನಾಗಿ ಹುಲಿಸಿಂಹಗಳಿಂದ ಕೊಲ್ಲಲ್ಪಟ್ಟನು. ಮೋಜಿನ ಬೇಟೆಗಾರನಿಗೆ ತಕ್ಕ ಶಾಸ್ತಿಯಾಗಿತ್ತು. ಕಾಡಿನ ಪ್ರಾಣಿಗಳು ನಿಟ್ಟುಸಿರು ಬಿಟ್ಟವಲ್ಲದೆ ಪ್ರಾಣಿಗಳ ಜೀವ ಉಳಿಸಲು ಸಹಾಯ ಮಾಡಿದ ಹುಡುಗಿಗೆ ವಂದನೆಗಳನ್ನು ಸಲ್ಲಿಸಿದವು.